ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಥಿ ಪಾಂಡ್ಯಮಹೀಪತಿಂ ಶಿವಾಗಮಮರ್ಮಜ್ಞತಯಾ ದುರಾಗ್ರಹಂ ಸಚರತ್ಸುಚಿರಂ ಯದೃಚ್ಛಯಾ ವೃತಪಾಷಂಡಗಣಂ ವ್ಯಲೋಕಯತ್. ನಿಜಪೂರ್ಣಸುಖೇತಿ ಪದ್ಯಗಂ ಬಹುಧಾರ್ಥಂ ಶ್ರುತಿಸಿದ್ಧಮೀರಯನ್ ಅತಿವಿಸ್ಮಿತಚೇತಸಸ್ತತೋಪ್ಯಭಜಚ್ಛಾಯಮನೂನಮಾನನಾಂ. ನತಿಭಿರ್ನುತಿಭಿಃ ಕೃತೀಶಿತಾ ಪ್ರತಿದೇವಾಯತನಂ ರಮಾಪತಿಂ ಸಮತೋಷಯದೇಶ ಶೇಮುಷೀ ವಿದಿತಾಶೇಷವಿಶೇಷತಾಂಚಿತಃ. ನ ಪುರೋऽस्य ಪರೇವಥ ಸ್ಥಿರೇ ವಿಶದಾನರ್ಗಲವಾಗ್ಝರೀಪುಷಃ. ಕ್ವಪಲಾಲಸಮುद्धತಿ ಕ್ಷಿತೌ ಪೃಥುಜಂಝಾಮರುತಿ ಪ್ರಖೇಲತಿ. ಕೃತಭೂಮಿಭೃದಾಶ್ರಯಂ ಕ್ವಚಿತ್ ಪಥಿ ಕಾಲಜ್ಞಮಪಾರ್ಥಭಾಷಿಣಂ ವರಮಾನಸಗೋಚರೈರ್ವಚೋ ವಿಭವೈರೇಷ ಜಿಗಾಯ ಹಂಸರಾಟ್. ಸುಖತೀರ್ಥಗವೀಯಷಪ್ಪಯೋಭರಮಾದ್ಯಂ ಡಕಟಾಹ ಪೂರಿತಂ ಅವತೀಹ ಧಿಯಾಸ್ತತಂದ್ರಯಾ ಸಮಯಜ್ಞಾಖುಭುಜೋ ವಿದುದ್ರುವುಃ. ಅಖಿಲಾನ್ಯಮತಾಬ್ಧಿಮಂಥನಾಜ್ಜನಿತಾಂ ದಕ್ಷಿಣದಿಗ್ಜಯಶ್ರಿಯಂ ಹರಯೇರ್ಪಯಿತುಂ ಕುತೂಹಲೀ ಸಪುರಂ ರಾಜತಪೀಠಮಾಸದತ್. ಮುಖನಿಂದಿತಚಂದ್ರಮಿಂದಿರಾರ್ಚಿತಪದದ್ವಂದ್ವಮಮಂದಸೌಭಗಂ ತಮವಂದತ ನಂದನಂದನಂ ಸಜಿತೇಂದೀವರಸುಂದರದ್ಯುತಿಂ. ವ್ರಜಗೋಗಣವಚ್ಚರಾಚರಂ ವಿಧಿಶರ್ವಾದಿನಿಯಂತುಮುಜ್ಝಿತಂ ನಿಪುಣೋऽಹಮಿತಿ ಸ್ಫುಟಂ ಕರೆ ಧೃತರಾಜ್ಜುಂ ವಿಧುತಾಬ್ಜಖೇಲನೆ. ಮೃದುಕಾಲಿಯಮಸ್ತಕಾವಲೀಮಥನಸ್ರಸ್ತಮಣಿಗಣೈರ್ಭಿಯಾ ಪರಿಸೇವಿತಮೇತ್ಯ ಪಾರ್ಶ್ವಯೋಃ ಕಲಿತಾನೇಕದೀಪಕೈತವಾತ್. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಜನಾರ್ದನ ಸೂರಿ ವಿರಚಿತ ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಆರನೇ ಸರ್ಗದ ಇಪ್ಪತ್ತೊಂದನೇ ಶ್ಲೋಕದಿಂದ ಮೂವತ್ತನೆಯ ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ಒಮ್ಮೆ ಸಂಚಾರ ಮಾಡುತ್ತಾ ನಾಸ್ತಿಕರಿಂದ ಕೂಡಿದ ಮತ್ತು ಸ್ವತಃ ಶೈವ ಆಗಮಗಳನ್ನು ಚೆನ್ನಾಗಿ ತಿಳಿದುಕೊಂಡಿರುವೆನೆಂಬ ಅಹಂಕಾರವುಳ್ಳ ಮಣೂರು ಗ್ರಾಮದ ಪಾಂಡ್ಯರಾಜನನ್ನು ಶ್ರೀ ವಿದ್ಯಾಧೀಶ ತೀರ್ಥರು ನೋಡಿದರು. ದ್ವಾಶ ದ್ವಾದಶ ಸ್ತೋತ್ರದಲ್ಲಿರುವ ನಿಜಪೂರ್ಣ ಸುಖಾಮಿತ ಬೋಧತನುಹು ಇತ್ಯಾದಿ ಶ್ಲೋಕದಲ್ಲಿರುವ ಶ್ರುತಿಸಿದ್ಧವಾದ ಅರ್ಥವನ್ನು ಶ್ರೀ ವಿದ್ಯಾಧೀಶ ತೀರ್ಥರು ಬಹು ಪ್ರ ಬಹುಪ್ರಕಾರವಾಗಿ ವಿವರಿಸಿದ್ದನ್ನು ಕೇಳಿ ಆಶ್ಚರ್ಯಚಕಿತನಾದ ಜನರಿಂದಲೂ ಮತ್ತು ಪಾಂಡ್ಯರಾಜನಿಂದಲೂ ವಿಶೇಷ ಗೌರವವನ್ನು ಹೊಂದಿದರು.
ವಿಶೇಷ ಶಾಸ್ತ್ರಾರ್ಥಗಳನ್ನು ತಮ್ಮ ಪ್ರತಿಭೆಯಿಂದ ಅರಿತ ಹಾಗೂ ಸಜ್ಜನರಿಂದ ಪೂಜಿತರಾದ ಶ್ರೀ ವಿದ್ಯಾಧೀಶ ತೀರ್ಥರು ಎಲ್ಲ ದೇವಾಲಯಗಳಲ್ಲಿರುವ ಶ್ರೀಹರಿಯನ್ನು ನಮಸ್ಕಾರಗಳಿಂದ ಮತ್ತು ಸ್ತೋತ್ರಗಳಿಂದ ಸಂತೋಷಪಡಿಸಿದರು. ಶ್ರೀ ವಿದ್ಯಾಧೀಶ ತೀರ್ಥರ ಸ್ಪಷ್ಟವಾದ ಮತ್ತು ಅಪ್ರತಿಹತವಾದ ವಾಗ್ಝರಿಯ ಎದುರಿಗೆ ಇತರ ಮತದ ವಿದ್ವಾಂಸರು ನಿಲ್ಲದೆ ಓಡಿಹೋದರು. ಚಂಡಮಾರುತದ ಎದುರಿಗೆ ಸಣ್ಣ ಹುಲ್ಲು ಕಡ್ಡಿಗಳು ನಿಲ್ಲದೆ ದೂರ ಚದುರುವಂತೆ ವಿದ್ವಾಂಸರು ಇವರ ಎದುರಿಗೆ ನಿಲ್ಲದೆ ಓಡಿಹೋದರು. ರಾಜಾಶ್ರಯವನ್ನು ಹೊಂದಿ ಜ್ಯೋತಿಷ್ಯವನ್ನು ತಪ್ಪಾಗಿ ಹೇಳುತ್ತಿದ್ದ ಜ್ಯೋತಿಷ್ಯವನ್ನು ಶ್ರೀ ವಿದ್ಯಾಧೀಶ ತೀರ್ಥರು ಲಘುಮಾನಸ ಎಂಬ ಜ್ಯೋತಿಷ್ಯ ಗ್ರಂಥಗಳಲ್ಲಿರುವ ಶ್ಲೋಕಗಳನ್ನು ಉದಾಹರಿಸಿ ತಮ್ಮ ಚತುರ ಮಾತುಗಳಿಂದ ಗೆದ್ದರು. ಮುಚ್ಚಳದಿಂದ ಚೆನ್ನಾಗಿ ರಕ್ಷಿತವಾದ ಪ್ರಾಥಸ್ಥ ಕ್ಷೀರವನ್ನು ಕುಡಿಯಲು ಅವಕಾಶವಿಲ್ಲದಿರುವಾಗ ಮಾರ್ಜಾರಗಳು ಓಡಿಹೋಗುವಂತೆ ಬ್ರಹ್ಮಾಂಡವೆಂಬ ಕಟಾಹದಲ್ಲಿ ವ್ಯಾಪಿಸಿರುವ ಶ್ರೀ ಮಧ್ವಶಾಸ್ತ್ರದಿಂದ ಉಂಟಾದ ಕೀರ್ತಿ ಎಂಬ ಹಾಲು ಶ್ರೀ ವಿದ್ಯಾಧೀಶ ತೀರ್ಥರಿಂದ ಚೆನ್ನಾಗಿ ರಕ್ಷಿತವಾದದ್ದನ್ನು ನೋಡಿ, ಅಂದರೆ ನಿರಾಕರಣ ಮಾಡಲು ಅಸಾಧ್ಯವೆಂದು ಭಾವಿಸಿ ಪರವಾದಿಗಳು ಓಡಿಹೋದರು. ರಜತಪೀಠಪುರಕ್ಕೆ ಶ್ರೀ ವಿದ್ಯಾಧೀಶ ತೀರ್ಥರ ಪ್ರಯಾಣ. ಅನ್ಯ ಮತಗಳೆಂಬ ಸಮುದ್ರ ಮಥನದಿಂದ ಹುಟ್ಟಿದ ದಕ್ಷಿಣ ದಿಗ್ವಿಜಯವೆಂಬ ಜಯಲಕ್ಷ್ಮಿಯನ್ನು ಶ್ರೀಕೃಷ್ಣನಿಗೆ ಅರ್ಪಿಸಬೇಕೆಂದು ಕುತೂಹಲವುಳ್ಳವರಾಗಿ ಶ್ರೀ ವಿದ್ಯಾಧೀಶ ಯೋಗಿಗಳು ರಜತಪೀಠಪುರಕ್ಕೆ ಆಗಮಿಸಿದರು. ಚಂದ್ರನ ಕಾಂತಿಯನ್ನು ಮೀರಿಸುವ ಮನೋಹರವಾದ ಮುಖಕಾಂತಿಯುಳ್ಳವನು, ರಮಾದೇವಿಯಿಂದ ಪೂಜಿತವಾದ ಪಾದದ್ವಯವುಳ್ಳವನು, ಕೆನ್ನೈದಿಲೆಯ ಸೌಂದರ್ಯವನ್ನು ಮೀರಿಸುವುದವನು, ಅಪರಿಮಿತ ದೇಹಕಾಂತಿಯುಳ್ಳವನೂ ಆದ ನಂದಪುತ್ರ ಕೃಷ್ಣನನ್ನು ಶ್ರೀ ವಿದ್ಯಾಧೀಶ ತೀರ್ಥರು ವಂದಿಸಿದರು. ವೃಂದಾವನದಲ್ಲಿರುವ ಹಸುಗಳನ್ನು ನಿಯಮನ ಮಾಡುವಂತೆ ಬ್ರಹ್ಮರುದ್ರಾದಿಗಳಿಂದ ಕೂಡಿದ ಸಮಸ್ತ ಚರಾಚರ ಪ್ರಪಂಚವನ್ನು ನಿಯಮನ ಮಾಡಲು ಸಮರ್ಥನೆಂದು ತಿಳಿಸುವುದಕ್ಕೋಸ್ಕರ ಕೋಮಲವಾದ ತನ್ನ ಕೈಯಲ್ಲಿ ಹಗ್ಗವನ್ನು ಹಿಡಿದ ಶ್ರೀಕೃಷ್ಣನನ್ನು ಶ್ರೀ ವಿದ್ಯಾಧೀಶ ತೀರ್ಥರು ವಂದಿಸಿದರು. ಬಂಧನ ಮಾಡುವವನೂ ತಾನೇ, ಬಿಡುಗಡೆ ಮಾಡುವವನೂ ತಾನೇ ಎಂದು ತಿಳಿಸಲು ಶ್ರೀಕೃಷ್ಣನು ತನ್ನ ಕೈಯಲ್ಲಿ ಹಗ್ಗವನ್ನು ಹಿಡಿದಿದ್ದಾನೆ. ಮೃದುವಾದ ಕಾಲಿಯ ಸರ್ಪದ ಹೆಡೆಗಳ ಮೇಲೆ ಶ್ರೀಕೃಷ್ಣನು ನರ್ತನ ಮಾಡುತ್ತಿರುವಾಗ ಕಾಲಿಯ ಸರ್ಪದ ಹೆಡೆಗಳಲ್ಲಿರುವ ಮಣಿಗಳ ಸಮುದಾಯವೇ ದೀಪಗಳಂತೆ ಶ್ರೀಕೃಷ್ಣನ ಎರಡೂ ಬದಿಗಳಲ್ಲಿ ಸೇವೆ ಮಾಡುತ್ತಿವೆಯೋ ಎನ್ನುವಂತೆ ಕಾಣುವ ಶ್ರೀಕೃಷ್ಣನನ್ನು ನಮಸ್ಕರಿಸಿದರು. ಹರೇ ಶ್ರೀನಿವಾಸ, ಕೃಷ್ಣಾರ್ಪಣಮಸ್ತು.